ಆತ್ಮೀಯರೇ, ನಮಸ್ಕಾರ. ಇವತ್ತು ನಾವೊಂದು ವಿಚಾರದ ಬಗ್ಗೆ ತಿಳಿಯೋಣ. ಕಾಲ ಕಳೆದಂತೆಲ್ಲ ಮನುಷ್ಯ ಎಷ್ಟೊಂದು ಸಫರ್ ಆಗ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬಂಧುಗಳೇ, ಭಾವನೆಗಳಿಲ್ಲದ, ಖುಷಿಯೇ ಇಲ್ಲದ ಸತತ ದುಡಿಯುವ ಮಷಿನ್ ಆಗುತ್ತಿದ್ದಾನೆ ಈ ಮನುಷ್ಯ. ಆಗಿನ ಕಾಲದಲ್ಲಿ ಬದುಕಲಿಕ್ಕೆ ಒಂದು ಕೆಲಸ, ಹೊಟ್ಟೆಪಾಡಿಗೆ ಸ್ವಲ್ಪ ದುಡ್ಡು ಮಾಡಿಕೊಂಡು ಜೀವನವೆಂಬ ಅಮೂಲ್ಯ ರಸವನ್ನ ಸವಿತಾ ಇದ್ರು ಆಗಿನ ಜನ. ಕಲೆ, ಸಾಹಿತ್ಯ, ಆಟ, ನೃತ್ಯ, ಶಾಸ್ತ್ರ ಅಧ್ಯಯನವನ್ನ ತಮ್ಮ ಕೆಲಸ ಮುಗಿಸಿ ಬಿಡುವಿನ ಸಮಯದಲ್ಲಿ ತಂಪಾದ ಗಾಳಿಯಲ್ಲಿ ತನ್ನ ಆಸಕ್ತಿಯ ಕಾರ್ಯದಲ್ಲಿ ನಿರತರಾಗಿರ್ತಿದ್ರು ಆಗಿನ ಜನ. ಆದರೆ ವಿಪರ್ಯಾಸ ಅಂದರೆ ಈಗಿನ ಕಾಲದಲ್ಲಿ ನಾವು ಸುಮಾರು 10ರಿಂದ 14 ಗಂಟೆಗಳ ಸಮಯ ನಾಲ್ಕು ಗೋಡೆಯ ಮಧ್ಯದಲ್ಲಿಯೇ ಕುಳಿತು ತಲೆಯಲ್ಲಿ ಸಾವಿರಾರು ವಿಚಾರಗಳನ್ನ ಚಿಂತೆ ಮಾಡ್ತಾ ನಮ್ಮ ಬದುಕಿನ ಗರಿಷ್ಠ ಸಮಯವನ್ನ ಬರೀ ದುಡ್ಡಿಗಾಗಿ, ಬರೀ ದುಡ್ಡಿಗಾಗಿ ಮತ್ತು ಅಂತಸ್ತಿಗಾಗಿ ಮುಡುಪಿಟ್ಟು ಬಿಟ್ಟಿದ್ದೀವಿ. ಅತಿ ಹೆಚ್ಚು ದುಡಿಯುತ್ತಾ, ರಾತ್ರಿ ಚಿಂತಿಸುತ್ತಾ, ಬಳಬಡಿಸುತ್ತಾ ಬದುಕಿನ ಕೆಲ ಅದ್ಭುತ ಕ್ಷಣಗಳನ್ನ ಕಳೆಯೋದ್ರಲ್ಲಿ ನಾವು ವಂಚಿತರಾಗಿದ್ದೀವಿ. ಬರೀ ದುಡ್ಡು, ಬರೀ ಕೆಲಸ, ಬರೀ ಚಿಂತೆ, ಬರೀ ಇನ್ನೊಬ್ಬರನ್ನು ನೋಡಿ ಹೀಯಾಳಿಸೋದು, ಮತ್ತೊಬ್ಬರ ಮಾತುಗಳನ್ನಾಡ್ತಾ ಜೀವನದ ಅದ್ಭುತ ರಸಮಯವಾದ ಕ್ಷಣಗಳನ್ನ ನಾವು ಕಳ್ಕೊತಾ ಇದ್ದೀವಿ. ಆಗಿನ ಕಾಲದಲ್ಲಿ ಕುಟುಂಬದೊಂದಿಗೆ ಎಲ್ಲರೂ ಬೆಸೆಯುತ್ತಾ, ಮಡಿಕೆಗಳನ್ನ ಮಾಡ್ತಾ, ಏನೋ ಒಂದು ಕೆಲಸ ಮಾಡ್ತಾ ಇದ್ರು. ಹೌದು, ಅವಾಗ ಖರ್ಚು ಕಡಿಮೆ ಇತ್ತು, ಖರ್ಚು ಕಡಿಮೆ ಇತ್ತು. ಆದರೂ ಅವರೆಲ್ಲ ದುಡಿಮೆಯ ಜೊತೆಗೆ ತಮ್ಮ ಸಮಯವನ್ನ ಕುಟುಂಬದೊಂದಿಗೆ ಕಳೀತಾ ಇದ್ರು. ಈಗ ಕುಟುಂಬದ ಜೊತೆ ಕಳೆಯೋಕೆ ನಮಗೆ ಆಗ್ತಾ ಇಲ್ಲ, ಯಾಕಂದ್ರೆ ಸಮಯ ಇಲ್ಲ. ಕುಟುಂಬದೊಂದಿಗೆ ನಾವು ಸಮಯ ಕಳೆದ್ರೆ ನಮಗೆ ದುಡ್ಡು ಬರಲ್ಲ, ಈ ಮನೋಭಾವನೆಯಲ್ಲಿ ನಾವಿದ್ದೀವಿ. ಈಗ ನಾವೆಲ್ಲ ಹೇಗಾಗಿದ್ದೀವಿ ಅಂತಂದ್ರೆ, ನಮ್ಮ ಮನೆಗೆ ನಾವು ಹೋಗುವ ಅಧಿಕಾರ ನಮಗಿಲ್ಲ. ನಮ್ಮ ಮನೆಗೆ ನಾವು ಹೋಗ್ಬೇಕಂತಂದ್ರೆ ಆ ಅಧಿಕಾರ ನಮಗಿಲ್ಲ. ಯಾಕಂದ್ರೆ ನಮ್ಮ ಕುಟುಂಬದೊಂದಿಗೆ ಸಮಯ ಕಳೀಲಿಕ್ಕೆ ನಮಗೆ ಅಧಿಕಾರ ಇಲ್ಲ. ಯಾವಾಗಲಾದ್ರೂ ಹೋಗ್ಬೇಕು ಅನಿಸಿದಾಗ ಯಾರೋ ಇನ್ನೊಬ್ಬರ ಪರ್ಮಿಷನ್ ತೆಗೆದುಕೊಳ್ಬೇಕಾಗ್ತದೆ.
ಯಾಕೆಂದ್ರೆ ನಾವು ಅವರ ಕೈಯಲ್ಲಿ ಗುಲಾಮರಾಗಿ ದುಡಿತಾ ಇರ್ತೀವಿ. ಆ ಕಾರಣದಿಂದ ನಮ್ಮ ಮನೆಗೆ ನನ್ನ ಸಂಸಾರದೊಂದಿಗೆ ನಾನು ಸಮಯ ಕಳಿಬೇಕಂತಂದ್ರೆ ಆ ಒಂದು ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕಾಗ್ತದೆ. ಆ ಅಧಿಕಾರನೂ ನಮಗಿಲ್ಲ. ಬೇಕಂದ್ರೆ ಅದು ಕಾಡಿ ಬೇಡಿ ನಾವು ಪರ್ಮಿಷನ್ ತಗೋಬೇಕಾಗ್ತದೆ. ಏನಂದ್ರೆ ನಾವೆಲ್ಲ ಈ ಭೂಮಿಯಲ್ಲಿ ಕೆಲವೇ ಸಾವಿರ ದಿನಗಳಷ್ಟೇ ಇರ್ತೀವಿ. ಆ ದಿನಗಳನ್ನ ಪರಿಪೂರ್ಣವಾಗಿ ಅನುಭವಿಸೋಣ, ಅನುಭವಿಸೋಣ, ಅನುಭವಿಸೋಣ. ಆದ್ರೆ ಅದಕ್ಕೆ ಸಮಯ ಇಲ್ಲ. ಸಮಯ ಇದ್ರೂ ಅದಕ್ಕೆ ಪರ್ಮಿಷನ್ ಇಲ್ಲ. ಇದೆಲ್ಲ ಯಾಕೆ? ದುಡ್ಡಿಗಾಗಿ. ಆ ದುಡ್ಡನ್ನು ಗಳಿಸೋದಕ್ಕೆ ನಮ್ಮತನವನ್ನೇ ನಾವು ಕಳೆದುಕೊಂಡ್ಬಿಟ್ಟಿದ್ದೀವಿ. ನಮ್ಮ ಸಂಸಾರ ಹೇಗಾದ್ರೂ ಆಗಲಿ, ನನಗೆ ದುಡ್ಡು ಬರಲಿ. ನನ್ನ ಸಂಬಂಧಗಳು ಏನಾದರೂ ಆಗಲಿ, ನನಗೆ ದುಡ್ಡು ಬರಲಿ. ಸೊಸೈಟಿಯಲ್ಲಿ ಜನರು ಏನಾದರೂ ಅನ್ಲಿ, ನನಗೆ ದುಡ್ಡು ಬರಲಿ. ಆ ದುಡ್ಡಿಂದ ನಾನು ಕಾರ್ ತಗೋಬೇಕು, ಮನೆ ತಗೋಬೇಕು, ಕಾಣುವ ನಾಲ್ಕು ಜನರಿಗಿಂತ ನಾನು ವಿಭಿನ್ನವಾಗಿ ಕಾಣಬೇಕು. ಈ ದೃಷ್ಟಿಕೋನದಿಂದ ನಾವು ನಮ್ಮತನವನ್ನೇ ಕಳೆದುಕೊಂಡಿದ್ದೀವಿ. ಕಾಲ ಕಳೆದಂತೆಲ್ಲ ನಾವು ಈ ತರ ಬದಲಾವಣೆ ಆಗ್ತಾ ಇದ್ದೀವಿ. ಈ ಬದಲಾವಣೆ ಯಾಕೆ? ಮನುಷ್ಯತ್ವ ಮೀರಿದಂತ ಈ ಬದಲಾವಣೆ ನಮಗೆ ಬೇಕಿಲ್ಲ. ನಮಗೆ ನಮ್ಮವರು ಬೇಕು, ಆತ್ಮೀಯರು ಬೇಕು, ಸಂಬಂಧ ಬೇಕು, ಕುಟುಂಬ ಬೇಕು. ಆದರೆ ದುಡ್ಡು ಬಂದ ತಕ್ಷಣ ಯಾರೂ ನಮ್ಮವರಿಲ್ಲ ಅಂತ ಹೇಳ್ತಾರೆ ಈ ಕಾಲದಲ್ಲಿ. ನಾವು ನಮ್ಮವರೊಂದಿಗೆ ಬೆರಿಬೇಕಂತಂದ್ರೆ ನಮ್ಮನ್ನು ನೋಡ್ತಾ ಇದ್ದಂತ ಜನ ಅದಕ್ಕೆ ಬಿಡ್ತಾ ಇಲ್ಲ. ಏನಾದ್ರೂ ಒಂದು ಚಾಡಿ ಮಾತನ್ನ ಹೇಳಿ ನಮ್ಮ ಸಂಬಂಧಗಳನ್ನ ಕೆಡಿಸ್ತಾರೆ, ನಮ್ಮವರನ್ನ ನಮ್ಮಿಂದ ದೂರ ಮಾಡ್ತಾರೆ. ನಮ್ಮವರಿಗೆ ನಮ್ಮವರನ್ನ ಅರಿಯುವಷ್ಟು ವ್ಯವಧಾನ ಇಲ್ಲ. ಇದೆಲ್ಲ ಆಗಿರೋದು ಈ ದುಡ್ಡಿಂದ. ದುಡ್ಡೇ ದೊಡ್ಡಪ್ಪ ಅಂತ ಹೇಳ್ತಾರೆ. ಆದ್ರೆ ಎಲ್ಲಾ ಸಮಯದಲ್ಲಿ ಆ ದೊಡ್ಡಪ್ಪನ ಮಾತು ಕೇಳಿದ್ರೆ ನಾವು ಸಣ್ಣಪ್ಪ ಅಲ್ಲ, ಕನಿಷ್ಠ ಅಪ್ಪನೂ ಕೂಡ ಆಗೋಕ್ಕಾಗಲ್ಲ. ಆ ಕಾರಣದಿಂದ ಕಾಲ ಕಳೆದಂತೆಲ್ಲ ನಾವು ನಾವಾಗಿರೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಬಂಧುಗಳೇ, ಒಂದು ವಿಶೇಷವಾದ ಮನವಿ. ನೀವುಗಳೆಲ್ಲ ಈ ವಿಡಿಯೋ ಕೇಳಿ ಲೈಕ್ ಕೊಟ್ರೆ ಯೂಟ್ಯೂಬಲ್ಲಿ ನನಗೊಂದು ಚಾನ್ಸ್ ಇದೆ, ಸ್ಟಾರ್ ಸಿಗುವಂತ ಚಾನ್ಸ್ ಇದೆ. ಕಾರಣ ಇದು ನಿಮ್ಗೆ ಒಳ್ಳೇದನ್ಸಿತ್ತಂದ್ರೆ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಲೈಕ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ನಿಮ್ಮ ಕಮೆಂಟನ್ನು ತಪ್ಪದೇ ಹಾಕ್ತೀರ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಕಾಲ ಬದಲಾದಂತೆ ನಾವು ಯಾವಾಗೂ ಬದಲಾಗೋದು ಬೇಡ, ನಾವು ನಾವಾಗೇ ಇರೋಣ ಅಂತ ಹೇಳ್ತಾ ಈ ಕ್ಲಿಪ್ಪನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.